ಮಕ್ಕಳೇ, ಇವತ್ತು ನಾವು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಇಂಪಾರ್ಟೆಂಟ್ ಒಂದು ಕ್ವಶನನ್ನು ಕಲಿಯೋಣ. ಮನಸ್ಸಿಟ್ಟು ಓದಬೇಕು ಅಂತಿರುವವರು ಈ ಥರ ಅಭ್ಯಾಸವನ್ನು ಮಾಡಿದ್ರೆ ಖಂಡಿತ ಇನ್ನಿರುವ ದಿನಗಳಲ್ಲಿ ನೀವು ಮಾರ್ಕ್ಸ್ ತೆಗೆಯೋ ಸ್ಕೋರ್ ಮಾಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಟ್ಟರೆ ಅರವತ್ತು ಪ್ಲಸ್ ಸ್ಕೋರ್ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ, ಇವತ್ತು ನೀವು ಕಲೀಲೇಬೇಕಾದಂತಹ, ಇವತ್ತು ನೀವು ಇದನ್ನು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದನ್ನು ಕಲೀಲೇಬೇಕಾದಂತಹ ಕೆಲವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ, ಆ ಪಾಠದ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನು ಕಲಿಯೋಣ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಥವಾ pair of linear equation in two variable ಅಂತ. ಇದರಲ್ಲಿ ಏನು ಫಸ್ಟ್ ಕಲಿಬೇಕು, ಒಂದು ಮಾರ್ಕಿದು, ಬಟ್ ಅದನ್ನು ಒಂದು ಮಾರ್ಕಿಗೂ ಕೇಳ್ಬೋದು, ಎರಡು ಮಾರ್ಕಿಗೂ ಕೇಳ್ಬೋದು. ಕಲಿಬೇಕಾದ್ರೆ ಇದನ್ನು ಪರ್ಫೆಕ್ಟಾಗಿ ಕಲ್ತಿರಬೇಕು. ಏನಂತೇಳಿದ್ರೆ ಇಲ್ಲಿ ಸಮೀಕರಣ ಕೊಟ್ಟಿದೆ. ಸಮೀಕರಣದ ನಮಗೆ ಆದರ್ಶ ರೂಪ, ಸ್ಟ್ಯಾಂಡರ್ಡ್ ಫಾರ್ಮ್ ಏನು ಅಂತೇಳಿದ್ರೆ A one X plus B one Y plus C one ಅಂತ ಒಂದು ಈಕ್ವೇಷನ್, ಇನ್ನೊಂದು ಈಕ್ವೇಷನ್ನ A two X plus B two Y, ಎರಡು ಲೀನಿಯರ್ ಈಕ್ವೇಷನ್ ತೊಗೋಬೇಕಲ್ವ, B two Y plus C two. ಎರಡು ಸಮೀಕರಣಗಳು, ಎರಡು ಚರಾಕ್ಷರಗಳಿರುವ, ಒಂದು ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ವೈ ಇದೆ, ಚರಾಕ್ಷರಗಳು. ರೇಖಾತ್ಮಕ ಸಮೀಕರಣ ಜೋಡಿ, ಎರಡು ಜೋಡಿಗೆರಡನ್ನು ಕಂಪೇರ್ ಮಾಡಬೇಕು, ಆಯಿತಾ. ಲೀನಿಯರ್ ಈಕ್ವೇಷನ್ ಅಂತ ಹೇಳಿದ್ರೆ pair of linear equation in two variable. Two variable ಅಂತ ಹೇಳಿದ್ರೆ ಎಕ್ಸ್ ಮತ್ತು ವೈ ಅಂತ ಹೇಳೋದು ವೇರಿಯೇಬಲ್. ಲೀನಿಯರ್ ಈಕ್ವೇಷನ್ ಇದೆ, ಎರಡು ಎರಡು ಪೇರನ್ನು ತೊಗೊಂಡಿದ್ದೀನಿ ಲೀನಿಯರ್ ಈಕ್ವೇಷನ್ನ. ಇದನ್ನು ಫಸ್ಟ್ ಏನು ಮಾಡಬೇಕಂತ ಹೇಳಿದ್ರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. A one by A two ಅಲ್ವಾ, ಸಮವಲ್ಲ, not equal to B one by B two. Not equal ಅಂತಂದರೆ ಸಮ ಅಲ್ಲ ಅಂತ ಅರ್ಥ. ಹೀಗೆ ಬಂದರೆ ಎಂಥದಿದು? ಛೇದಿಸುವ ರೇಖೆಗಳು. ಇದನ್ನು ಪರ್ಫೆಕ್ಟಾಗಿ ಕಲ್ತಿರ್ಬೇಕು ಮಕ್ಕಳೇ. ಛೇದಿಸುವ ರೇಖೆ ಅಷ್ಟು ಮಾತ್ರ ಕಲ್ತ್ರೆ ಸಾಕಿಲ್ಲ, ಸಾಲದಿಲ್ಲ. ಯಾಕೆಂತಂದರೆ ಪ್ರಶ್ನೆಗಳು ಇದೇ ಕೇಳ್ತಾರೆ ಅಂತಿಲ್ಲ. ಛೇದಿಸುವ ರೇಖೆ ಹೇಗೆ ಪ್ರಶ್ನೆ ಬರ್ತದೆ ಅಂತ ಹೇಳ್ತೀನಿ. ಛೇದಿಸುವ ರೇಖೆ ಅಂದರೆ ಇಂಟರ್ಸೆಕ್ಟಿಂಗ್ ಲೈನ್. ಆಮೇಲೆ ಎಷ್ಟು ಇದಕ್ಕೆ ಪರಿಹಾರ ಇದೆ ಅಂತ ಹೇಳಿದ್ರೆ ಪರಿಹಾರ ಎಷ್ಟು? ಒಂದು ಪರಿಹಾರ ಅಥವಾ ಅನನ್ಯ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ಅನನ್ಯ ಪರಿಹಾರ. ಅನನ್ಯ ಅಂತ ಹೇಳಿದ್ರೆ ಪರಿಹಾರ ಎಷ್ಟು? ಅನನ್ಯ. ಅನನ್ಯ ಅಂತ ಹೇಳಿದ್ರೆ ಏನಂತ ಅರ್ಥ? ಒಂದು ಪರಿಹಾರ ಅಂತ ಅರ್ಥ. ಓಕೆ, ಒಂದು ಪರಿಹಾರ. ನೆಕ್ಸ್ಟ್ ಎಂತಹ ಇದಾಗಿರ್ತದೆ ಅಂತ ಹೇಳಿದ್ರೆ ಇದು ಸ್ಥಿರ ಜೋಡಿ. ಓಕೆ, ಎಂತಹ ಜೋಡಿ ಈ ರೇಖೆಗಳು, ಎಂತಹ ಜೋಡಿ ರೇಖೆಗಳು ಅಂತ ಹೇಳಿದ್ರೆ ಸ್ಥಿರ ಜೋಡಿ. ಇದಿಷ್ಟನ್ನು ಪರ್ಫೆಕ್ಟಾಗಿ ಕಲ್ತಿರ್ಬೇಕು ಮಕ್ಕಳೇ. ಏನಂತ? First A one by A two ಸಮವಲ್ಲ B one by B two ಆದರೆ ಎಂತಹ ರೇಖೆಗಳು? ಛೇದಿಸುವ ರೇಖೆಗಳು. ಛೇದಿಸುವ ರೇಖೆ ಅಂದರೆ ಹೀಗೆ ಕಟ್ಟಾಗ್ತದೆ ಅಂತ, ಛೇದಿಸುವ ರೇಖೆ, ಆಯಿತಾ, ಇಂಟರ್ಸೆಕ್ಟಿಂಗ್ ಲೈನ್. ಅನನ್ಯ ಪರಿಹಾರ, ಯುನೀಕ್ ಸೊಲ್ಯೂಷನ್, ಒಂದೇ ಒಂದು ಪರಿಹಾರ ಅಂತ ಅರ್ಥ. ಅನನ್ಯ ಅಂತ ಹೇಳಿದ್ರೆ ಒಂದು ಪರಿಹಾರ. ಎಂಥ ಜೋಡಿ? ಸ್ಥಿರ ಜೋಡಿ, ಕನ್ಸಿಸ್ಟೆಂಟ್ ಅಂತ. ಓಕೆ, ಈಗ ನೆಕ್ಸ್ಟ್ A one by A two ಎಲ್ಲವೂ ಈಕ್ವಲ್ ಆದಾಗ A one by A two equal to B one by B two equal to C one by C two. ಆಯಿತಾ ಮಕ್ಕಳು? ಎಲ್ಲ ಸಮ ಆಗಿದೆ ಅಂತ ತಿಳ್ಕೊಳ್ಳಿ. ಆಗ ಐಕ್ಯಗೊಳ್ಳುವ ರೇಖೆ, ಐಕ್ಯ ಅಂತೇಳಿದ್ರೆ ಒಂದ್ರ ಒಂದ್ರ ಮೇಲೆ ಒಂದು ಇದಾಗುತ್ತೆ, ಐಕ್ಯಗೊಳ್ಳುವ ರೇಖೆ. ಐಕ್ಯಗೊಳ್ಳುವ ರೇಖೆ ಹೇಗಿರ್ತದೆ? ಐಕ್ಯಗೊಳ್ಳು ಇಲ್ಲೊಂದು ಲೈನ್ ಇದ್ದರೆ ಅದ್ರ ಜೊತೆಗೆ ಇನ್ನೊಂದು ಲೈನ್ ಈಗ ಬಂದು ಈಗ ಐಕ್ಯಗೊಳ್ತದೆ. ಇದ್ರ ಮೇಲೇ ಬಂದರೆ ಇದನ್ನು ಎಂಥ ಅಂತ ಹೇಳ್ತೀವಿ? ಐಕ್ಯಗೊಳ್ಳುವ ರೇಖೆ. ಒಂದು ಲೈನ್ ಮೇಲೆ ಇನ್ನೊಂದು ಬಂದಾಗ ಎಷ್ಟು ಪರಿಹಾರ ಇದೆ ಇದಕ್ಕೆ? ಅನ ತುಂಬ ಪರಿಹಾರ ಇದೆ. ಅದಕ್ಕೆ ಏನಂತ ಹೇಳ್ತೀವಿ? ಅದಕ್ಕೆ ಅಪರಿಮಿತ ಪರಿಹಾರ. ಅಪರಿಮಿತ ಪರಿಹಾರ, ಅಪರಿಮಿತ ಪರಿಹಾರ, ಇನ್ಫೈನೈಟ್ಲಿ ಮೆನಿ ಸೊಲ್ಯೂಷನ್. ಐಕ್ಯಗೊಳ್ಳುವ ರೇಖೆ ಅಂತ ಹೇಳಿದ್ರೆ ಇದನ್ನು ಏನಂತ ಹೇಳ್ತೀವಿ? ಕೋಇನ್ಸೈಡ್ ಕೋಇನ್ಸಿಡೆಂಟ್ ಲೈನ್ಸ್ ಅಂತ ಹೇಳ್ತೀವಿ. ಅಪರಿಮಿತ ಪರಿಹಾರ. ಇದು ಸಹ ಸ್ಥಿರ ಜೋಡಿ. Okay, consistent. Next last one, A one by A two equal to B one by B two ಆದರೆ is not equal to C one by C two. ಅರ್ಥ ಆಯ್ತಲ್ಲ ಮಕ್ಕಳೇ? ನೋಡಿ, ಇದು is not equal ಫಸ್ಟದು ಅಂದರೆ ಛೇದಿಸುವ ರೇಖೆ, ಇಲ್ಲೂ not equal ಛೇದಿಸುವ ರೇಖೆ ಒಂದು ಪರಿಹಾರ, ಅದಕ್ಕೆ ಇನ್ನೊಂದು ಹೆಸರು ಅನನ್ಯ ಪರಿಹಾರ ಅಂತ, ಸ್ಥಿರ ಜೋಡಿ. ಇಲ್ಲಿ ಎಲ್ಲವೂ ಸಮ, A one by A two equal to B one by B two equal to C one by C two. ಎಂಥ ರೇಖೆ? ಐಕ್ಯಗೊಳ್ಳುವ ರೇಖೆ, ಅಪರಿಮಿತ ಪರಿಹಾರ, ಎಂಥ ಜೋಡಿ? ಸ್ಥಿರ ಜೋಡಿ. ಇಲ್ಲಿ A one by A two equal to B one by B two is not equal to C one by C two ಅಂತ ಹೇಳಿದ್ರೆ ಇದು ಸಮಾಂತರ ರೇಖೆ, ಪ್ಯಾರಲಲ್ ಲೈನ್ಸ್ ಅಂತ ಹೇಳ್ತೀವಿ. ಸಮಾಂತರ ರೇಖೆ, ಸಮಾಂತರ ರೇಖೆ ಎಂತಹ ಇದಕ್ಕೆ ಪರಿಹಾರ ಇಲ್ಲ. ಓಕೆ, ಇದಕ್ಕೆ ಪರಿಹಾರ ಇಲ್ಲ, ನೋ ಸೊಲ್ಯೂಷನ್, ಪರಿಹಾರ ಇಲ್ಲ. ಇದೊಂದು ಮಾತ್ರ ಅಸ್ಥಿರ ಜೋಡಿ, ಪರಿಹಾರನೂ ಇಲ್ಲ, ಅಸ್ಥಿರ ಜೋಡಿ. ಇದಿಷ್ಟನ್ನು ಪರ್ಫೆಕ್ಟಾಗಿ ಕಲ್ತಿರ್ಬೇಕು ಮಕ್ಕಳೇ. A one by A two ಸಮವಲ್ಲ B one by B two ಆದಾಗ ಎಂಥ ಸಿಗ್ತದೆ? ಛೇದಿಸುವ ರೇಖೆ ಸಿಗ್ತದೆ. ಇದು ಸಮಾಂತರ ರೇಖೆ, ಹಿಂಗೆ ಬರ್ಕೊಳ್ಳಿ, ಸಮಾಂತರ ರೇಖೆ, ಅನನ್ಯ ಪರಿಹಾರ, ಸ್ಥಿರ ಜೋಡಿ. ಏವ ಎಲ್ಲವೂ ಸಮ ಆದರೆ ಐಕ್ಯಗೊಳ್ಳುವ ರೇಖೆ, ಅಪರಿಮಿತ ಪರಿಹಾರ, ಸ್ಥಿರ ಜೋಡಿ. ಇದು ಫಸ್ಟ್ದೆರಡು ಈಕ್ವಲ್ ಮತ್ತು is not equal to C one by C two ಆದರೆ ಸಮಾಂತರ ರೇಖೆ, ಪರಿಹಾರ ಇಲ್ಲ, ಅಸ್ಥಿರ ಜೋಡಿ. ಇದು ಪರ್ಫೆಕ್ಟಾಗಿ ಕಲಿತ್ರೆ ಇನ್ನು ಮಾಡುವ ಲೆಕ್ಕನ ನೀವು ಈಸಿಯಾಗಿ ಮಾಡ್ತೀರಾ. ಇದು ನಿಮ್ಮ ಕ ಇದರಲ್ಲಿ ಕಲ್ತಿರ್ಬೇಕು ಮಕ್ಕಳೇ. ನೀವು ಕಲಿಯದೆ ಇದನ್ನು ಮುಂದಕ್ಕೆ ಹೋಗಲೇಬೇಡಿ. ಫಸ್ಟ್ ಪಾಸ್ ಮಾಡಿ, ಫಸ್ಟ್ ಎರಡೆರಡು ಸಲನೋ ಮೂರು ಮೂರು ಸಲನೋ ಬರೆದು ಕಲಿತು ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಮಾಡಿ ವಿಡಿಯೋ, ಇಲ್ಲದಿದ್ದರೆ ದಯವಿಟ್ಟು ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಏನು ಗೊತ್ತಿಲ್ಲದ ಮೇಲೆ ಏನು ಮಾಡಲಿಕ್ಕಾಗುತ್ತೆ? ಇಲ್ಲಿ ನಿಂತ್ಬಿಟ್ಟು ಗ್ರೌಂಡಲ್ಲಿ ನಿಂತ್ಬಿಟ್ಟು ನಾನು ಹಂಗೆ ಕ್ರಿಕೆಟ್ ಆಡ್ತೀನಿ, ಹಿಂಗೆ ಕ್ರಿಕೆಟ್ ಆಡಬೇಕಾದ್ರೆ ಎಲ್ಲಿ ಇಳಿಬೇಕು? ಗ್ರೌಂಡಿಗೆ ಇಳಿಬೇಕು. ಗ್ರೌಂಡ್ ಮೇಲೆ ಕೂತ್ಕೊಂಡು ನೋಡಿಕೊಂಡು ಹಂಗೆ ಹೊಡಿಬೇಕು, ಹಿಂಗೆ ಹೊಡಿಬೇಕು, ಅವ್ನು ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು, ಆಹಾ, ಅದೆಲ್ಲ ಸಾಧ್ಯ ಇಲ್ಲ ಲೆಕ್ಕದಲ್ಲಿ. ಲೆಕ್ಕದಲ್ಲಿ ಅಂತಲ್ಲ, ಜೀವನದಲ್ಲಾದರೂ ಅಷ್ಟೇ. ಅರ್ಥ ಆಯ್ತಲ್ವಾ? ಫಸ್ಟ್ ಕಲೀರಿ ಇದನ್ನು, ಸೂತ್ರವನ್ನು ಕಲಿತು ಈ ಲೆಕ್ಕ ಮಾಡ್ಲಿಕ್ಕೆ ಬನ್ನಿ. ಅರ್ಥ ಆಯ್ತಲ್ವಾ? ಈಗ ನಾನು ಲೆಕ್ಕ ಮಾಡ್ತಾ ಹೋಗುವಾಗನೇ ನಾನು ಲೆಕ್ಕ ಬರೆದ ತಕ್ಷಣ ನೀವೇ ಮಾಡಬೇಕು ಮಕ್ಕಳೇ. ಮಕ್ಕಳೇ ನೋಡಿ, A one X plus B one Y, ಇದೊಂದು ಕೇಳಿರುವಂಥ question. B one Y plus C one equal to zero. Okay, ಮತ್ತು ಎರಡು ರೇಖಾತ್ಮಕ A two X plus B two Y plus C two equal to zero ರೂಪದ ರೇಖಾತ್ಮಕ ಸಮೀಕರಣಗಳಿಗೆ ಎಳೆದ ರೇಖೆಗಳು ಪರಸ್ಪರ, ಈ ಲೈನನ್ನು ನೀವು ಕರೆಕ್ಟಾಗಿ ಓದ್ಕೋಬೇಕು. ಪರಸ್ಪರ ಐಕ್ಯಗೊಂಡರೆ ಅವುಗಳ ಅನುಪಾತ ಏನಾಗಿರ್ತದೆ? ಇಂಗ್ಲೀಷ್ನಲ್ಲಿ ಕೋಯಿನ್ಸೈಡ್ ಆದರೆ ಅನುಪಾತ ಹೇಗಿರ್ತದೆ ಅಂತ ಗೊತ್ತಿದೆ. ಕೋಯಿನ್ಸೈಡ್ ಆಯಿತು ಅಂತ ಹೇಳಿದ್ರೆ A one by A two equal to ಎಲ್ಲ ಏನಾಗ್ತದೆ? B one by B two ಎಲ್ಲವೂ ಏನಾಗ್ತದೆ? ಸಮ ಆಗ್ತದೆ. ಯೋಚನೆ ಬಂತ ಮಕ್ಕಳೇ? C one by C two ಎಲ್ಲವೂ ಐಕ್ಯಗೊಂಡರೆ, ಆದರೆ ಕೋಯಿನ್ಸೈಡ್ ಆದರೆ ಏನಾಗುತ್ತೆ? ಈ ಸಮೀಕರಣ ಬರಿಬೇಕು. ಈಗ ಇದನ್ನು ಬಂದ ತಕ್ಷಣ ಐಕ್ಯಗೊಂಡ್ರೆ ಅಂತ, ಕೋಯಿನ್ಸೈಡ್ ಆದರೆ ಅಂತ ಕೇಳಿದ ತಕ್ಷಣ ನಿಮಗೆಲ್ಲ ಬರಬೇಕು ಮಕ್ಕಳೇ. A one by A two equal to B one by B two equal to C one by C two. ಏನು ಪರಿಹಾರ? ಆಗ ನೀವು ರಿಕಾಲ್ ಮಾಡಬೇಕು. ಕೇಳಿರೋದಿಷ್ಟೇ, ಇಷ್ಟು ಬರೆದ್ರೆ ಸಾಕು ಆನ್ಸರ್, ನಿಮಗೆ ಫುಲ್ ಮಾರ್ಕ್ಸ್ ಕೊಡ್ತಾರೆ. ಬಟ್ ಅಲ್ಲೇ ನೀವು ಏನು ರಿಕಾಲ್ ಮಾಡಬೇಕು ಅಂತ ಹೇಳಿದ್ರೆ, ಎಷ್ಟು ಪರಿಹಾರ ಇದಕ್ಕೆ? ಇದಕ್ಕೆ ಅಪರಿಮಿತ ಪರಿಹಾರ, ಇನ್ಫೈನೈಟ್ ಸೊಲ್ಯೂಷನ್, ಅಪರಿಮಿತ ಅಪರಿ ಇದು ನಿಮಗೆ ಕಲಿಯೋಕ್ಕಿರೋದು ಅಪರಿಮಿತ ಪರಿಹಾರ. ಈ ರೀತಿಯೇ ನೀವು ಕಲ್ತ್ಕೊಂಡು ಹೋಗ್ಬೇಕು, ಆಗ ನಿಮಗೆ ಈಸಿ ಆಗುತ್ತೆ. ಅಪರಿಮಿತ ಪರಿಹಾರ ಎಂಥ ಜೋಡಿ ಇದು? ಸ್ಥಿರ ಜೋಡಿ. ಅರ್ಥ ಆಯ್ತಲ್ವಾ? ಒಂದು ವೇಳೆ ಅವರು ಹೀಗೆ ಕೇಳಿದರೆ, ಐಕ್ಯಗೊಂಡರೆ ಅವು ಎಂತಹ ಜೋಡಿ ಅಂತ ಕೇಳಿದ್ರೆ ಏನು ಆನ್ಸರ್ ಬರಿತಿದ್ರಿ? ಸ್ಥಿರ ಜೋಡಿ ಅಂತ ಬರೀ. ಇದು ಬರೆದು ಪರಸ್ಪರ ಐಕ್ಯಗೊಂಡರೆ ಅವುಗಳಿಗೆ ಎಷ್ಟು ಪರಿಹಾರ ಇದೆ? ಅಪರಿಮಿತ ಪರಿಹಾರ. ಅರ್ಥ ಆಯ್ತಾ ಮಕ್ಕಳೇ? ಒಂದೇ ಪ್ರಶ್ನೆಯಲ್ಲಿ ಮೂರು ಥರ ಕೇಳ್ಬೋದು. ಓಕೆ, ಇಲ್ಲಿ ಐಕ್ಯಗೊಂಡ್ರೆ ಅವುಗಳ ಅನುಪಾತ ಏನು ಅಂತ ಕೇಳಿದ್ರೆ ಇದನ್ನು ಬರಿತೀರಾ. ಐಕ್ಯಗೊಂಡ್ರೆ ಎಷ್ಟು ಪರಿಹಾರ ಇರ್ತದೆ ಅಂತ ಕೇಳಿದ್ರೆ ಅಪರಿಮಿತ ಪರಿಹಾರ ಅಂತ ಹೇಳ್ತೀರಾ. ಐಕ್ಯಗೊಂಡ್ರೆ ಎಂತಹ ರೇಖೆ ಆಗ್ತದೆ, ಎಂತಹ ಜೋಡಿ ಆಗುತ್ತೆ ಆ ರೇಖೆಗಳು ಅಂತ ಹೇಳಿದ್ರೆ ಸ್ಥಿರ ಜೋಡಿ ಅಂತ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಅದೇ ಥರ ಈ ಐಕ್ಯಗೊಂಡರೆ ಬದಲು ಸಮಾಂತರವಾಗಿದ್ದರೆ, ಏನಂತಾಗಿದ್ರೆ ಸಮಾಂತರವಾಗಿದ್ದರೆ ಅಂತ ಕೇಳಿದರೆ ಅನುಪಾತ ಬರೀರಿ. ಸಮಾಂತರ ಅಂದರೆ ಇಲ್ಲಿ ಪ್ಯಾರ್ಲಲ್, ಪ್ಯಾರ್ಲಲ್ ಅಂತ ಹೇಳಿದರೆ ಪ್ಯಾರ್ಲಲ್ ಅಂತ ಹೇಳಿದರೆ there ratios will be ಏನಂತ ಬರೀತಿದ್ರಿ? ಅನುಪಾತ ಕೇಳಿದ್ದು ಅನುಪಾತ A one by A two equal to B one by B two is not equal to C one by C two. ಇದೆರಡು ಈಕ್ವಲ್ ಇರ್ತದೆ, ಸಿ ಒನ್ ಬೈ ಸಿ ಟುಗೆ ಈಕ್ವಲ್ ಅಲ್ಲಾಗಿರ್ತದೆ. ಆಗ ಪರಿಹಾರ ಏನು? ಪರಿಹಾರ ಏನು ಇಲ್ಲ, ಪರಿಹಾರ ಇಲ್ಲ. ಎಂತಹ ಜೋಡಿ ಇದು? ಅಸ್ಥಿರ ಜೋಡಿ. ಓಕೆ, ಇನ್ಕನ್ಸಿಸ್ಟೆಂಟ್, ಅಸ್ಥಿರ ಜೋಡಿ. ಇದಿಷ್ಟನ್ನು ಕಲ್ತ್ಕೋಬೇಕು ಮಕ್ಕಳೇ. ಒಂದು ವೇಳೆ ಈಗ ಐಕ್ಯಗೊಂಡರೆ ಆಯಿತು, ಸಮಾಂತರವಾಗಿದ್ದರೆ ಆಯಿತು, ಇನ್ನೇನಿದೆ? ಛೇದಿಸುವ ಅಂತ ಕೇಳಿದರೆ ಈ ಜಾಗದಲ್ಲಿ ಐಕ್ಯಗೊಂಡರೆ ಜಾಗದಲ್ಲಿ ಛೇದಿಸುವ ರೇಖೆ ಅಥವಾ ಇಲ್ಲಿ ಇಂಟರ್ಸೆಕ್ಟಿಂಗ್, ಕೋಇನ್ಸೈಡ್ ಪ್ಯಾರಲಲ್ ಬದಲಿ ಬದಲಿಗೆ ಅದು ಯಾವುದು ಕೊಟ್ಟಿಲ್ಲ, ಇಂಟರ್ಸೆಕ್ಟಿಂಗ್ ಅಂತ ಕೊಟ್ಟರೆ ನೀವೇನು ಬರೀತೀರಾ? ಅನುಪಾತ ಬರೀರಿ ಅಂದರೆ A one by A two is not equal to B one by B two ಅಂತ ಬರೀತೀರಾ. ಇದು ಎಂಥ ಸಲು ಎಷ್ಟು ಪರಿಹಾರ ಇದೆ? ಅದು ಒಂದು. ಒಂದಕ್ಕೆ ಇನ್ನೊಂದು ಹೆಸರೇನು? ಅನನ್ಯ, ಇಂಗ್ಲೀಷ್ನಲ್ಲಿ ಯುನೀಕ್ ಸೊಲ್ಯೂಷನ್. ಓಕೆ, ಅನನ್ಯ ಪರಿಹಾರ. ಆಮೇಲೆ ಇದು ಸ್ಥಿರ ಜೋಡಿ. ಮಕ್ಕಳೇ, ಇದು ಹೀಗೆ ಕಲ್ತ್ರೆ ಮಕ್ಕಳೇ ನೀವು ಖಂಡಿತ ಈ ಈ ಕ್ವಶನ್ ಈ ಈ ಇದ್ರ ಮೇಲೆ ಬೇಸ್ ಮೇಲೆ ಒಂದು ಕ್ವಶನ್ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ನೀವು ಯಾವ ಉತ್ತಿರ ಥರ ಕೇಳಿದ್ರು ನೀವು ಬರೀಲಿಕ್ಕೆ ರೆಡಿ ಇರ್ತೀರ. ಇದನ್ನು ಒಂದು ಎರಡು ಮೂರು ಸಲ ನೋಡಿ ಮಕ್ಕಳೇ. ಯಾರಿಗೆಲ್ಲ ತುಂಬ ಕಷ್ಟ ಇದೆ, ನಿಮ್ಗೆ ಗೊತ್ತಿರ್ಬೋದು, ತುಂಬ ಎರಡು ಮೂರು ವರ್ಷದಿಂದ ಫೇಲಾಗಿ ಫೇಲಾಗಿ ಮ್ಯಾಥ್ಸ್ ಅಂತ ಇರ್ತಾರಲ್ಲ, ಅಂಥವರಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ ಮಕ್ಕಳೇ. ಎಲ್ಲರೂ ಪಾಸಾಗಲಿ, ಎಲ್ರಿಗೂ ಮ್ಯಾಥ್ಸ್ ತುಂಬ ಈಸಿ ಅಂತ ಅನ್ನಿಸ್ಲಿ ಅಂತ ನಾನು ಒಂದೊಂದೇ ಕಾನ್ಸೆಪ್ಟನ್ನು ತೆಗೆದುಕೊಂಡು ಮಾಡ್ಕೊಂಡು ಹೋಗ್ತೀನಿ ಇನ್ನು ಮುಂದೆ. ಯಾಕೆ ಅಂತಂದರೆ ಒಂದು ಲೆಸನಲ್ಲಿ ಮೂರ್ನಾಲ್ಕು ಕಾನ್ಸೆಪ್ಟ್ ಬರ್ತದೆ, ಎಲ್ಲವನ್ನು ಜೊತೆಗೆ ಮಾಡಲಿಕ್ಕೆ ಹೋದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಈ ಲೆಸನಲ್ಲಿ ಫುಲ್ ಇದ್ರದ್ದು ಬಗ್ಗೆನೇ, ಇದರಲ್ಲಿ ಯಾವ್ಯಾವ ಥರ ಕೇಳ್ಬೋದು, ಈ ಸಮೀಕರಣಗಳು ಯಾವ್ಯಾವ ಥರ ಕೇಳ್ಬೋದು ಅಂತ ಹೇಳೋದನ್ನ ಕೆಲವೊಂದು ಕ್ವಶನ್ನ ಹಾಕ್ಕೊಂಡು ಇದನ್ನು ಫುಲ್ ಸಾಲ್ವ್ ಮಾಡ್ತೀನಿ. ಓಕೆ, ಯಾರಿಗೆ ತುಂಬ ಕಷ್ಟ ಇದೆ ಓದಬೇಕು ಅಂತ ಆಸೆ ಇರುವಂಥ ಮಕ್ಕಳಿಗೆ ಇದನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಒನ್ ಮಕ್ಕಳೇ, ನೆಕ್ಸ್ಟ್ ಪ್ರಶ್ನೆ. ಎರಡು ಈ ರೀತಿಯ ಈಕ್ವೇಷನನ್ನು ಕೊಟ್ಟಿದ್ದಾರೆ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಒಂಬತ್ತು ಈಕ್ವಲ್ ಟು ಸೊನ್ನೆ, ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಎಂಟು ಈಕ್ವಲ್ ಟು ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆ ಯಾವುದು ಅಂತ ಕೇಳಿದ್ದಾರೆ. ರೆಪ್ರೆಸೆಂಟ್ the line ವಿಚಾರ್, ಎಂಥ ಟೈಪ್ ಆಫ್ ಲೈನ್ ರೆಪ್ರೆಸೆಂಟ್ ಮಾಡ್ತದೆ ಇದು ಅಂತ ಏನು ಮಾಡಬೇಕಾಗುತ್ತೆ, ನೀವು ಅದನ್ನು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ನೋಡಿ ಮಕ್ಕಳೇ, ಎ ಒನ್ ಬೈ ಯಾವಾಗಲೂ A one by A two relationship ಇದೇನು ಅಂತ ಗೊತ್ತಿಲ್ಲ, B one by B two ಬರೀರಿ, C one by C two ಅಂತ ಬರೀರಿ. ಓಕೆ, ಇಲ್ಲಿ ಎ ಒನ್ ಇದ್ದ ಜಾಗದಲ್ಲಿ ಎಷ್ಟು ಬರೀತೀರಾ? ಎರಡು ಅಲ್ವಾ? ಇದು ಎ ಒನ್, ಇದು A one X plus B one Y plus C ಆಯಿತಾ ಮಕ್ಕಳೇ? ಇದು ಇದನ್ನು ಸ ಕಂಪೇರ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಎ ಟು ಎಕ್ಸ್ ಅಂತ ಬರಿತೀನಿ, A two X plus B two Y plus C two. ಈಗ ಎ ಇದ್ದ ಜಾಗದಲ್ಲಿ ಏನಿದೆ? ಎರಡಿದೆ ಅಲ್ವಾ? ಎ ಇದ್ದ ಜಾಗದಲ್ಲಿ ಎರಡಿದೆ. ಆಗ ನಾನು ಇದನ್ನು ಎ ಅಂತ ಎ ಎ ಒನ್ ಇದ್ದ ಜಾಗದಲ್ಲಿ ಬಿ ಒನ್ ಅಂತ ಹೇಳಿದ್ರೆ ಏನು ಬರ್ತದೆ? ಬಿ ಒನ್ ಅಂತ ಹೇಳಿದ್ರೆ ಮೂರು ಬರ್ತದೆ. ಆಗ A one by A two ಬರೆಯೋಣ ಫಸ್ಟ್. ಎ ಟು ಇದ್ದಲ್ಲಿ ನಾಲ್ಕಿದೆ, ಎರಡು ಬೈ ನಾಲ್ಕು. ಇಲ್ಲಿ ಮೂರು ಬೈ ಬಿ ಟು ಅಂತ ಹೇಳಿದ್ರೆ ಇಲ್ಲಿ ಬಿ ಟು ಬಿ ಟು ಅಂತ ಹೇಳಿದ್ರೆ ಆರಿದೆ, ಆರನ್ನು ಹಾಕ್ತೀನಿ. ಸಿ ಟು ಅಂದರೆ ಮೈನಸ್ ಒಂಬತ್ತು, ಮೈನಸ್ ಸೇರಿಸಿ ಬರಿಬೇಕು, ನಮಗೆ ಪ್ಲಸ್ ಸಿ ಇರೋದು. ಸಿ ಒನ್ ಅಂತ ಹೇಳಿದ್ರೆ ಮೈನಸ್ ಒಂಬತ್ತು ಬೈ ಇಲ್ಲಿ ಮೈನಸ್ ಸಿ ಟು ಅಂತ ಹೇಳಿದ್ರೆ ಮೈನಸ್ ಹದಿನೆಂಟು, ಕಾಣ್ತಾ ಇದೆಯಲ್ಲ ಮಕ್ಕಳೇ, ಮೈನಸ್ ಹದಿನೆಂಟು. ಸೊ ಮೈನಸ್ ಹದಿನೆಂಟು ಬರಿತೀನಿ ನೋಡಿ. ಇದನ್ನು ಸುಲಭ ರೂಪಕ್ಕೆ ತರ್ಬೋದು. ಎರಡು ಒಂದ್ಲಿ ಎರಡು ಎರಡ್ಲಿ, ಮೂರು ಒಂದ್ಲಿ ಮೂರು ಎರಡ್ಲಿ ಆರು. ಮೈನಸ್ ಮೈನಸ್ ಕ್ಯಾನ್ಸಲ್, ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಒಂಬತ್ತೊಂದ್ಲಿ ಒಂಬತ್ತೆರಡ್ಲಿ. ನೋಡಿ ಮಕ್ಕಳೇ, ಒಂದು ಬೈ ಎರಡು, ಒಂದು ಬೈ ಎರಡು, ಒಂದು ಬೈ ಎರಡು. ಆಗ ಇದೇನು ಎಲ್ಲವೂ ಏನಾಯಿತು, ಈಕ್ವಲ್ ಆಯಿತು. ಆಗ ಇದೆಲ್ಲ ಇದಕ್ಕೂ ಬರ್ಕೊಳ್ಳಿ ಈಕ್ವಲ್. ಈಗ ಈಕ್ವಲ್ ಅಂತ ಹೇಳಿದ್ರೆ ಎಂತಹ ರೇಖೆಗಳು ಮಕ್ಕಳೇ, ಎಲ್ಲ ಈಕ್ವಲ್ ಆದರೆ, ಎಲ್ಲ ಈಕ್ವಲ್ ಆದರೆ ಇದು ಎಂಥ ರೇಖೆಗಳು, ಐಕ್ಯವಾಗುವ ರೇಖೆಗಳು. ಐಕ್ಯವಾಗುವ ಐಕ್ಯವಾಗುವ ಅಂದರೆ ಕೋಇನ್ಸಿ ಕೋಇನ್ಸಿಡೆಂಟ್. ಓಕೆ, ಕೋಇನ್ಸಿಡೆಂಟ್ ಲೈನ್ ಅಂತ ಬರೀರಿ. ಓಕೆನಾ ಮಕ್ಕಳೇ, ಐಕ್ಯವಾಗುವ ರೇಖೆಗಳು ಇದನ್ನು ಕಂಡುಹಿಡಿದ್ಬಿಟ್ಟು ಬರಿಬೇಕು. ಎಲ್ಲ ಈಕ್ವಲ್ ಇರೋದ್ರಿಂದ ಇದು ಐಕ್ಯವಾಗುವ ರೇಖೆ, ಅಥವಾ ಅದನ್ನು ಇಂಗ್ಲೀಷ್ನಲ್ಲಿ ಬರಿಬೇಕಾದ್ರೆ ಕೋಇನ್ಸಿಡೆಂಟ್ ಲೈನ್ಸ್ ಅಂತ ಬರಿಬೋದು. ಈಸಿ ಇದೆಯಲ್ವಾ? ಈಗ ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ ಅದರಲ್ಲಿ ಅಂತ ನೋಡೋಣ. ಇಲ್ಲಿ ಇನ್ನೊಂದು ಲೆಕ್ಕ ಇದೆ ನೋಡಿ ಮಕ್ಕಳೇ. ಇಲ್ಲಿ ಏನಾಗಿದೆ, ಇದು ಎ ಒನ್ ಎಕ್ಸ್ ಅದು ಬರ್ಕೊಳ್ಳಿ, plus B one Y plus C one, ನಮಗೆ ಸೂತ್ರ ಗೊತ್ತಿರೋದು, ಈಕ್ವಲ್ ಟು ಸೊನ್ನೆ. ಇದು A two X plus B two Y plus C two equal to zero. ಇಲ್ಲಿ ನಮಗೆ ಸೂತ್ರ ಗೊತ್ತಿರೋದು A one by A two ಹಾಕಬೇಡಿ ಏನು, B one by B two C one by C two. Okay, ಈಗ ಎ ಒನ್ ಅಂತ ಹೇಳಿದ್ರೆ ಏನಿಲ್ಲ ಅಂತ ನಂಬರ್ ಅಂತ ಹೇಳಿದ್ರೆ ನಾನು ಒನ್ ಬೈ ಏನಂತ ಬರಿತೀನಿ, ಇಲ್ಲಿ ಎ ಒನ್ ಅಂತ ಹೇಳಿದ್ರೆ ಒನ್, ಎ ಟು ಅಂತ ಹೇಳಿದ್ರೆ ಟು, ಇಲ್ಲಿ ಬಿ ಒನ್ ಅಂತ ಹೇಳಿದ್ರೆ ಟು, ಬಿ ಟು ಅಂತ ಹೇಳಿದ್ರೆ ನಾಲ್ಕು, ಸಿ ಒನ್ ಅಂತ ಹೇಳಿದ್ರೆ ಮೈನಸ್ ನಾಲ್ಕು, ಸಿ ಟು ಅಂತ ಹೇಳಿದ್ರೆ ಮೈನಸ್ ಹನ್ನೆರಡು. ನೋಡಿ, ಇದನ್ನು ಸುಲಭ ರೂಪಕ್ಕೆ ತರಲಿಕ್ಕೆ ಹಾಕಿಲ್ಲ, ಒನ್ ಬೈ ಟು ಹಾಗೆ ಇರಲಿ. ಈಗ ಇದು ಹೋಗುತ್ತೆ, ಟು ಒನ್ ಝ ಎರಡು ಒಂದ್ಲಿ ಎರಡು ಎರಡ್ಲಿ, ಇಲ್ಲಿ ಒಂದು ಬೈ ಎರಡು, ಇಲ್ಲಿ ಒಂದು ಬೈ, ಇದು ಹೋಗುತ್ತಾ, ಇದು ಮೈನಸ್ ಮೈನಸ್ ಏನಾಗುತ್ತೆ, ಕ್ಯಾನ್ಸಲ್ಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ನಾಲ್ಕೊಂದ್ಲಿ ನಾಲ್ಕು ಮೂರ್ಲಿ ಹನ್ನೆರಡು, ಇದು ಒಂದು ಬೈ ಮೂರಾಯಿತು. ಇದೆರಡು ಈಕ್ವಲ್ ಇದೆ ಮಕ್ಕಳೇ, ಒಂದು ಬೈ ಎರಡು ಈಕ್ವಲ್ ಟು ಒಂದು ಬೈ ಎರಡು, ಬಟ್ ಇದು not equal, ಇದು ಸಮ ಅಲ್ಲ. ಆಗ ಎ ಫಸ್ಟದ್ದು A one by A two ಸಮ B one by B two ಸಮವಲ್ಲ C one by C two ಅಂತ ಹೇಳಿದ ತಕ್ಷಣ ಎಂತಹ ರೇಖೆಗಳು ಮಕ್ಕಳೇ, ಸಮಾಂತರ ರೇಖೆಗಳು ಅಲ್ವಾ? ಯೋಚನೆ ಬಂತ? ಪ್ಯಾರಲಲ್ ಲೈನ್, ಸಮಾಂತರ ರೇಖೆಗಳು. ಎಂತಹ ರೇಖೆ ಅಂತ ಕೇಳಿದ್ರೆ ಸಮಾಂತರ ರೇಖೆ, ಪ್ಯಾರಲಲ್ ಲೈನ್ಸ್ ಅಂತ ಬರಿತೀರ.
ಓಕೆ, ಪ್ಯಾರಲಲ್ ಲೈನ್ಸ್ ಅಂತ ಬರೀತೀರ. ಅಕಸ್ಮಾತ್ ಎಷ್ಟು ಪರಿಹಾರ ಅಂತ ಕೇಳಿದ್ರೆ ಪರಿಹಾರ ಇಲ್ಲ. ಅಕಸ್ಮಾತ್ ಕೇಳಿದರೆ ಎಂತಹ ಜೋಡಿ ಅಂತ ಹೇಳಿದ್ರೆ ಅಸ್ಥಿರ ಜೋಡಿ ಅಂತ ಬರೀತೀರ. ಇಷ್ಟು ಪ್ರಶ್ನೆ ಇದರಲ್ಲಿ ಕೇಳುವ ಒಂದು ಕ್ವಶನ್ ಕೊಟ್ಟು ಇಷ್ಟು ಮೂರು ಥರ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದೆ. ಹೇಗೆ ಕೇಳಿದ್ರು ನೀವು ಮಾಡಲಿಕ್ಕೆ ಗೊತ್ತಿರಬೇಕು. ಒಂದು ಈ ಥರ ಲೆಕ್ಕಗಳನ್ನ ಹಾಕ್ಕೊಂಡು ಈಗ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಎಕ್ಸಾಂಪಲ್ಗೆ ಒಂದು ಕೆಲ ಕೆಲವೊಂದು ಪ್ರಾಬ್ಲಮ್ ಸ ಇದನ್ನು ಕೊಡ್ತೀನಿ. ಎಂತಹ ಜೋಡಿ ಅಂತಿರೋದನ್ನು ನೀವು ಬರೆದು ಹಾಕಿ. ಓಕೆ, ಇಂತಹ ರೇಖೆಗಳು ಅಂತಿರೋದನ್ನು ಬರೆದು ಕಲೀರಿ ಮಕ್ಕಳೇ.
ಗಳನ್ನ ಟ್ರೈ ಮಾಡಿ ಮಕ್ಕಳೇ, ಆನ್ಸರ್ ಸಿಕ್ಕೇ ಸಿಗುತ್ತೆ. ಈಸಿ ಇದೆ. ಇದನ್ನು ಈ ರೀತಿ ಕ್ವಶನ್ ಪೇಪರ್ಗಳಲ್ಲಿ ತುಂಬ ಲೆಕ್ಕಗಳಿರ್ತದೆ. ಆದಷ್ಟು ಕ್ವಶನ್ ಪೇಪರ್ ಕಲೆಕ್ಟ್ ಮಾಡಿ ಕ್ವಶನ್ ಪೇಪರನ್ನು ಆನ್ಸರ್ ಮಾಡೋದನ್ನು ಟ್ರೈ ಮಾಡಿ. ಅದು the best method. ನಿಮಗೆ ಏನೇ ಡಿಫಿಕಲ್ಟಿ ಇದ್ದರೂ ಅದು ಓವರ್ಕಮ್ ಆಗಲಿಕ್ಕೆ. ಓಕೆ.